Ananya Bhatt ಕೇಸ್ನಲ್ಲಿ ಸುಜಾತಾ ಭಟ್ಗೆ big relief ಅನ್ನೋದು ಸಿಗ್ತಾ ಇದೆ. ಸುಜಾತಾ ಭಟ್ ವಿಚಾರಣೆ ಸದ್ಯದ ಮಟ್ಟಿಗೆ ಅಂತ್ಯಗೊಳಿಸಿದ್ದಾರೆ ಎಸ್ಐಟಿ. ಒಟ್ಟು 4 ದಿನಗಳ ಕಾಲ ನಡೆದಂತ ಸುಜಾತಾ ಭಟ್ ವಿಚಾರಣೆ, ನಾಪತ್ತೆ ಆರೋಪ ಸುಳ್ಳು ಎಂದು ಒಪ್ಕೊಂಡಿರುವಂತ ಸುಜಾತಾ ಭಟ್ ನಾಪತ್ತೆ ಆಗಿದ್ದಾಳೆ ಅಂತ ಆರೋಪ ಮಾಡಿದ್ರಲ್ಲ, ಆ ಆರೋಪವೇ ಸುಳ್ಳು, ನಾನು ಹೇಳಿದೆಲ್ಲ ಸುಳ್ಳು ಅಂತ ಒಪ್ಕೊಂಡಿರೋದು ಸುಜಾತಾ ಭಟ್. ಎಲ್ಲ ಹೇಳಿಕೆಯನ್ನ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ ಎಸ್ಐಟಿ. ನಿನ್ನೆ ಬೆಳಗ್ಗೆ 10ರಿಂದ ರಾತ್ರಿ 8:30ರವರೆಗೂ ವಿಚಾರಣೆಯನ್ನ ಮಾಡಲಾಗಿದೆ. ಸತತ 4 ದಿನಗಳ ಕಾಲ ವಿಚಾರಣೆ ಮಾಡಿರೋದು. 8 ತಾಸು, 6 ತಾಸು, 9 ತಾಸು ವಿಚಾರಣೆ ಮಾಡಿದ್ದಾರೆ. ನಿನ್ನೆ ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 8ವರೆಗೂ ಕೂಡ ವಿಚಾರಣೆಯನ್ನ ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ವಿಚಾರಣೆಗೆ ಕರೆದಾಗ ಬರಬೇಕು ಅಂತ ಸೂಚನೆ ಕೊಟ್ಟು ಕಳಿಸಿದ್ದಾರೆ. ಸುಜಾತಾ ಭಟ್ ದೂರುದಾರೆ ಆಗಿರುವ ಕಾರಣ ಕಾನೂನು ಕ್ರಮ ಅನ್ನೋದು ಇಲ್ಲ. ಸುಜಾತಾ ಭಟ್ ವಿರುದ್ಧ ಯಾವುದೇ ಕಾನೂನು ಕ್ರಮವನ್ನ ಕೈಗೊಂಡಿಲ್ಲ ಎಸ್ಐಟಿ. ಸೊ ರೀಸನ್ಸ್ಗಳು ಕೂಡ ಇದೆ, ಯಾಕೆ ಯಾವುದೇ ಕಾರಣವನ್ನ ತೆಗೆದುಕೊಂಡಿಲ್ಲ ಅನ್ನೋದು. ಸೊ ಒಂದು, ಇವರು ದೂರುದಾರ, ಇವರು ಸಾಕ್ಷಿದಾರ ಅಲ್ಲ, ಆರೋಪಿಯೂ ಅಲ್ಲ, ದೂರುದಾರ. ಮಿಸ್ಲೀಡ್ ಮಾಡಿದ್ದಾರೆ ಹೌದು, ಬಟ್ ವಯಸ್ಸಿನ ಕಾರಣ ಏನಿದೆಯಲ್ಲ, ಅವ್ರ ಪರ ವಕೀಲರು ಕೂಡ ಕಾನೂನು ಹೋರಾಟವನ್ನ ಮಾಡ್ತಾ ಇದ್ರು. ಮಹಿಳಾ ಆಯೋಗ ಬೇರೆ ಪತ್ರವನ್ನ ಬರೆದಿತ್ತು, ಅವರಿಗೆ ಭದ್ರತೆಯನ್ನು ವಹಿಸಿ, ವಯಸ್ಸಾಗಿದೆ, ಅವರಿಗೆ ಸತ್ಯಾನುಸತ್ಯತೆ ಹೊರಗೆ ಬರಬೇಕು, ಹಾಗಂತ ಮೆಂಟಲ್ ಟಾರ್ಚರ್ ಕೊಡಬಾರ್ದು ಅಂತ ಮಹಿಳಾ ಆಯೋಗ ಕೂಡ ಖುದ್ದಾಗಿ ಎಸ್ಐಟಿಗೆ ಪತ್ರವನ್ನ ಬರೆದಿತ್ತು. ಸೊ ವಯಸ್ಸಿನ ಕಾರಣ ಸುಜಾತಾ ಭಟ್ ವಿರುದ್ಧ ಯಾವುದೇ ಕಾನೂನು ಕ್ರಮವನ್ನ ಕೈಗೊಂಡಿಲ್ಲ ಎಸ್ಐಟಿ ಅನ್ನೋದು ಗೊತ್ತಾಗಿದೆ. 4 ದಿನಗಳ ವಿಚಾರಣೆಯಲ್ಲಿ ಕೆಲವೊಂದಷ್ಟು ವಿಚಾರವನ್ನು ಅವ್ರು ಹೇಳ್ಕೊಂಡಿದ್ದಾರೆ. ನನ್ನನ್ನ ಯಾರಿಲ್ಲಿ ಕರ್ಕೊಂಡು ಬಂದ್ರು, ಯೂಟ್ಯೂಬರ್ ಅಭಿಷೇಕ್ ಎಂಬಾತ ನನ್ನನ್ನು ಕರ್ಕೊ ಬಂದ, ಅದಾದ್ಮೇಲೆ ಹೋರಾಟಗಾರ ಜಯಂತ್ ಟಿ ಪರಿಚಯ ಮಾಡಿಕೊಟ್ಟ, ಅದಾದ್ಮೇಲೆ ಜಯಂತ್ ಟಿ ಈ ಬುರುಡೆ ಗ್ಯಾಂಗ್ಗಳ ಜೊತೆಗೆ ಸೇರಿಸ್ದ, ಬುರುಡೆ ಗ್ಯಾಂಗ್ ಕೆಲವೊಂದಷ್ಟು ಬುರುಡೆ ಬಿಡೋದನ್ನು ಹೇಳ್ಕೊಟ್ರು. ಈ ವಿಚಾರವನ್ನು ಎಸ್ಐಟಿ ಅಧಿಕಾರಿಗಳ ಮುಂದೆ ಸುಜಾತಾ ಭಟ್ ಹೇಳಿರೋದು, ಒಪ್ಕೊಂಡಿರೋದು. ನಾನು ಬೇರೆಯವರ ಸಹವಾಸ ಮಾಡಿ ಈ ಥರದ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಿದ್ದೀನಿ, ನಾನು ಹೇಳಿರೋದೇ ಸುಳ್ಳು, ನಾನು ಮಾಡಿರುವಂಥ ಆರೋಪವೇ ಸುಳ್ಳು, ಯಾವುದೋ ಒಂದು ಜಾಗದ ವಿಚಾರದಲ್ಲಿ ತಕರಾರು ಇತ್ತು, ಅದರ ಅಸಮಾಧಾನ, ಅದರ ಆಕ್ರೋಶ, ಅದರ ಬೇಸರವನ್ನ ನಾನು ಹೀಗೆ ತೀರಿಸ್ಕೊಂಡೆ ಅಂತ ಸುಜಾತಾ ಭಟ್ ಕೆಲವೊಂದು ಸ್ಟೇಟ್ಮೆಂಟ್ಗಳನ್ನು ಕೊಟ್ಟುವಾಗ್ಲೇನೆ ಅನುಮಾನ ಆಯಿತು. ಅನನ್ಯ ಭಟ್ ಅನ್ನೋರು ಇದ್ದಾರೋ ಇಲ್ವೋ, ಅವ್ರಿಗೆ ಮದುವೆ ಆಗಿತ್ತು, ಮದುವೆ ಆಗಿರ್ಲಿಲ್ಲೋ, ಮಗಳು ಇರೋದೇ ಸುಳ್ಳೋ ಅಂತ. ಸೊ ವಿಚಾರಣೆ ಸಂದರ್ಭದಲ್ಲಿ ಕಣ್ಣೀರು ಹಾಕಿದ್ರು. ಎಸ್ಐಟಿ ಅಧಿಕಾರಿಗಳಿಗೆ ಇದೊಂದು ತಲೆನೋವಾಗ್ಬಿಟ್ಟಿತ್ತು. ಇವ್ರು ಕಣ್ಣೀರು ಒರೆಸೋದು, ಇವ್ರನ್ನ ಸಮಾಧಾನ ಮಾಡೋದು, ಅಥವಾ ಇವ್ರನ್ನ ವಿಚಾರಣೆಗೊಳಪಡಿಸೋದು, ಇವ್ರಿಗೆ ಶಿಕ್ಷೆ ಕೊಡ್ಸೋದು, ಏನ್ ಮಾಡೋದು ಅಂತ ಎಸ್ಐಟಿ ಅಧಿಕಾರಿಗಳಿಗೆ ತಲೆನೋವು ಆಗ್ಬಿಟ್ಟಿತ್ತು. ಗಳ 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 ಅಂತ ಕಣ್ಣೀರು ಹಾಕ್ತಾ ಇದ್ರು, ನನ್ನ ಬಿಟ್ಬಿಡಿ ನನ್ನ ಕೈಲಿ ಆಗ್ತಾ ಇಲ್ಲ, ನನ್ನ ಬಿಟ್ಬಿಡಿ ನನ್ನ ಕೈಲಿ ಆಗ್ತಾ ಇಲ್ಲ ಅಂತ.
ಹಾಗಾಗಿ SIT ಅಧಿಕಾರಿಗಳು ಎಲ್ಲಾ ಸ್ಟೇಟ್ಮೆಂಟ್ಗಳನ್ನು ಕೂಡ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ಇವ್ರು ಏನೇನು ಹೇಳಿದಾರೋ ಅದನ್ನೆಲ್ಲ ರೆಕಾರ್ಡ್ ಮಾಡ್ಕೊಂಡು ಆಯ್ತು ಹೋಗಿ ಅಮ್ಮ, ನಾವು ಕರೆದಾಗ ಬನ್ನಿ ಅಂತ ಹೇಳಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, 4 ದಿನಗಳ ಕಾಲ ವಿಚಾರಣೆ. ಸೊ ಈ ವಿಚಾರಣೆಯಲ್ಲಿ ನೊಂದು ಬೆಂದು ರೋಸ್ ಹೋಗಿದ್ರು ಸುಜಾತಾ ಭಟ್ ಅನ್ನೋದು ಗೊತ್ತಾಗ್ತಾ ಇತ್ತು. ಸೊ SIT ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ಳದೇ ಇರೋದಕ್ಕೆ ಕಾರಣ ಏನು? ಇವರು ದೂರುದಾರೆ ಅನ್ನೋದು ಒಂದು ರೀಸನ್ನ, ಅಥವಾ ವಯಸ್ಸಾಗಿದೆ ಅನ್ನೋದೊಂದು ರೀಸನ್ನು, ಅಥವಾ ಇವ್ರನ್ನ ಹ್ಯಾಂಡಲ್ಲೇ ಮಾಡೋಕ್ಕಾಗ್ದೇನೋ, ಏನಾಯ್ತು ಅಂತ ಆದಿತ್ಯ?
ನೀತಿ ಹೌದು, ಅವರು ಪಿಟಿಷನ್ ಮಾಡಿರುವಂತ ಕಾರಣದಿಂದಾಗಿ ಅವರ ವಿರುದ್ಧ ಕಾನೂನು ಕ್ರಮ ಅಂದ್ರೆ ವಶಕ್ಕೆ ಪಡೆಯೋದು, ಅವ್ರನ್ನ ಬಂಧನ ಮಾಡುವಂತದನ್ನ ಮಾಡಿಲ್ಲ SIT ಪೊಲೀಸರು. ಬಟ್ ಅವರ ವಿಚಾರಣೆ ಅನ್ನುವಂಥದ್ದು ಇನ್ನೂ ಪೂರ್ಣವಾಗಿ ಮುಗ್ದಿಲ್ಲ. ಸೊ 4 ದಿನದ ಮಟ್ಟಿಗೆ ಒಂದಿಷ್ಟು ಅವರು ಏನ್ ದಾಖಲೆಗಳು ಕೊಟ್ಟಿದ್ದಾರೋ ಅವರ ಹೇಳಿಕೆಗಳನ್ನ ಪಡೆದುಕೊಂಡಿದ್ದಾರೆ. ಇದರ ಆಧಾರದ ಬಳಿಕ ಮತ್ತೆ ಅವರನ್ನ ವಿಚಾರಣೆ ಕರೆಯುವಂತ ಸಾಧ್ಯತೆಗಳು ಇದೆ. ಆದ್ರೆ ಸ್ವಲ್ಪ ದಿನದ ಮಟ್ಟಿಗೆ ಸುಜಾತಾ ಭಟ್ ಅವರಿಗೆ big relief ಅಂತ ಹೇಳ್ಬೋದು. ಯಾಕಂದ್ರೆ ಚಿನ್ನಯ್ಯನ ಬಂಧನದ ಬೆನ್ನಲ್ಲೇ ಸುಜಾತಾ ಭಟ್ ಅವರು ಕೂಡ ಇದೇ ರೀತಿಯ ಒಂದು ಪರಿಸ್ಥಿತಿ ಬರಬಹುದು ಅಂತ. ಯಾಕಂದ್ರೆ ಅವರು ಕೂಡ ಇದೇ ಮಾದರಿಯಲ್ಲಿ, ಚಿನ್ನಯ್ಯನ ಮಾದರಿಯಲ್ಲೇ ಫೇಕ್ ಹೇಳಿಕೆಗಳನ್ನ ಕೊಟ್ಟಿದ್ರು, ಫೇಕ್ ಸಾಕ್ಷ್ಯಗಳನ್ನ ಕ್ರಿಯೇಟ್ ಮಾಡಿದ್ರು ಮತ್ತು ಒಂದಿಷ್ಟು ವ್ಯಕ್ತಿಗಳ ವಿರುದ್ಧ ಮಾನಹಾನಿ ಆಗುವಂತ ರೀತಿಯಲ್ಲಿ ಒಂದು ಫ್ರಾಡ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಚಿನ್ನಯ್ಯ ಮತ್ತು ಇದಕ್ಕೆ ಏನು ಡಿಫರೆನ್ಸ್ ಇಲ್ಲ. ಆತ ಫೇಕ್ ಬುರುಡೆ ತಂದಿದ್ರೆ ಇವರು ಫೇಕ್ ಫೋಟೋ ತಂದಿದ್ರು. ಹಾಗಾಗಿ ಇವರ ವಿರುದ್ಧ ಕ್ರಮವಾಗುತ್ತೆ ಅದೇ ಮಾದರಿಯಲ್ಲಿ ಅನ್ನುವಂಥ ರೀತಿಯಲ್ಲಿ ಇತ್ತು. ಮತ್ತು ಅವರೇ SIT ಅಧಿಕಾರಿಗಳ ಮುಂದೆಯೂ ಕೂಡ ಕನ್ಫೆಸ್ ಮಾಡ್ಕೊಂಡಿದ್ದಾರೆ, ನನ್ನ ಆರೋಪ ಸುಳ್ಳು, ನನ್ನ ಕೇಸನ್ನ ದಯವಿಟ್ಟು ವಾಪಸ್ ತೆಗೆದುಕೊಳ್ಳಿ, ನನ್ನ ಇದರಿಂದ ಬಿಟ್ಬಿಡಿ ಅಂತ ಅಂಗಲಾಚಿದ್ದಾರೆ, ಗೋಗರೆದಿದ್ದಾರೆ. ಮತ್ತೆ ಮಹಿಳಾ ಆಯೋಗ ಕೂಡ ಈ ಪ್ರಕರಣಕ್ಕೆ ಎಂಟ್ರಿ ಆಗಿರೋದನ್ನ ಗಮನಿಸಬಹುದು. ಅಂದ್ರೆ ಸುಜಾತಾ ಭಟ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸೊ ಒಂದು ಅವರ ವಯಸ್ಸಿನ ಆಧಾರದಲ್ಲೂ ಕೂಡ SIT ಅಧಿಕಾರಿಗಳು ಒಂದರ್ಥದಲ್ಲಿ ಅವರಿಗೆ ರಿಲೀಫ್ ನೀಡಿರಬಹುದು. ಯಾಕಂದ್ರೆ ಈಗಾಗಲೇ ಸಾಕಷ್ಟು ಹೇಳಿಕೆಗಳನ್ನ ಅವರಿಂದ ಪಡೆದುಕೊಂಡಿದ್ದಾರೆ ಮತ್ತು ಸಾಕಷ್ಟು ದಾಖಲೆಗಳು ಏನೆಲ್ಲ ಅವರು ಆರೋಪ ರಿವರ್ಸ್ ಹೊಡೆದ್ರು, ಮತ್ತೆ ಏನು ಆರೋಪ ಮಾಡಿದಾರೋ ನಾನು ಬೇರೆಯವ್ರ ಮಾತು ಕೇಳಿ ಈ ತರ ಹೇಳಿದೆ ಅನ್ನುವಂತ ರೀತಿಯಲ್ಲಿ. ಸೊ ಅದಕ್ಕೆ ಸಂಬಂಧಪಟ್ಟಂತಹ ದಾಖಲೆಗಳು ಅಥವಾ ಅವರ ಒಂದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಏನಿದೆಯೋ, ಅವರ ಸಂಪರ್ಕ ಏನ್ ಹೇಳುತ್ತೆ, ಅವರ ಸಂಪರ್ಕದ ದಾಖಲೆಗಳು ಏನ್ ಹೇಳುತ್ತೆ ಅನ್ನುವಂತ ರೀತಿಯಲ್ಲಿ ಅದರೆಲ್ಲ ಮಾಹಿತಿಯನ್ನ ಪಡೆದುಕೊಂಡು ಸದ್ಯದ ಮಟ್ಟಿಗೆ ಅವರಿಗೆ ಒಂದು ರಿಲೀಫ್ ಅನ್ನ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ವಿಚಾರಣೆಗೆ ಬರುವಂತ ಬನ್ನಿ ಅಂತ ಹೇಳಿದ ಸಂದರ್ಭ ಬರುವ ರೀತಿಯಲ್ಲಿ ಅವರಿಗೆ ಸೂಚನೆಯನ್ನ ಕೂಡ ಸದ್ಯ ನೀಡಿರೋದು. ನಿನ್ನೆ ಬೆಳಿಗ್ಗೆಯಿಂದ ರಾತ್ರಿ 8:30ವರೆಗೂ ಕೂಡ, ಅಂದ್ರೆ 4 ದಿನದ ವಿಚಾರಣೆ ಬಹುತೇಕ ಬೆಳಿಗ್ಗೆಯಿಂದ ರಾತ್ರಿವರೆಗೂ ಕೂಡ ಇತ್ತು. ರಾತ್ರಿವರೆಗೂ ಕೂಡ ನಡೀತಾ ಇದ್ದಂತಹ ಆ ಒಂದು ವಿಚಾರಣೆಯಲ್ಲಿ ಬಹುಪಾಲು ಸಮಯ SIT ಅಧಿಕಾರಿಗಳಿಗೆ ಅವರನ್ನ ಸಮಾಧಾನ ಪಡಿಸೋದಕ್ಕಂತಲೇ ಬೇಕಾಗ್ತಾ ಇತ್ತು. ಯಾಕಂದ್ರೆ ಪ್ರತಿ ಪ್ರಶ್ನೆಗಳಿಗೂ ಅವರದ್ದು ಕಣ್ಣೀರದ್ದೇ ಉತ್ತರ ಆಗಿತ್ತು. ಮತ್ತು ಯಾವಾಗ ಇವರು ಮಾಡಿರುವಂತಹ ಆರೋಪಗಳು ಸುಳ್ಳು ಅನ್ನುವಂಥದ್ದು ಅವರು SIT ಕಚೇರಿಗೆ ಹೋಗುವ ಮುನ್ನವೇ ಅದು ಜಗಜ್ಜಾಹೀರಾಗುತ್ತೋ ಆ ಸಂದರ್ಭದಲ್ಲಿ ಅವರು ಬಹಳ ಫ್ರಸ್ಟ್ರೇಷನ್ಗೂ ಕೂಡ ಒಳಗಾಗಿದ್ರು. ಅದು ಮೊನ್ನೆ ಕೂಡ ಅವರು ವಿಚಾರಣೆ ಮುಗಿಸಿ ವಾಪಸ್ ಬಂದ ಸಂದರ್ಭ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡುವ ಸಂದರ್ಭದಲ್ಲೂ ಕೂಡ ಗಮನಿಸಬಹುದು. ಅವರೇ ಮಾಡಿದಂತಹ ಆರೋಪ ಅದರ ಬಗ್ಗೆ ವಾಪಸ್ ಪ್ರಶ್ನೆ ಕೇಳಿದ ಸಂದರ್ಭ ಅವರು ಫ್ರಸ್ಟ್ರೇಟೆಡ್ ಆಗಿದ್ರು. ಹಾಗಾಗಿ SIT ಕಚೇರಿಯಲ್ಲೂ ಕೂಡ ಇದು ಪುನರಾವರ್ತನೆ ಆಗಿರೋದು ಕೂಡ ಇದೆ. ಹಾಗಾಗಿ ಸಾಕಷ್ಟು ಸಮಯ ಅವರ ವಯಸ್ಸಿಗೆ ಒಂದು ರೆಸ್ಪೆಕ್ಟ್ ಅನ್ನ ನೀಡಿ SIT ಅಧಿಕಾರಿಗಳು ಬಹಳ ತಾಳ್ಮೆಯಿಂದ ಅವರನ್ನ ವಿಚಾರಣೆ ಮಾಡಿದ್ದಾರೆ. ಇನ್ನು ಮುಂದಕ್ಕೆ ವಿಚಾರಣೆ ಇದೆ ಅಂತ ಹೇಳಿದ ಸಂದರ್ಭ ಬರೋದಕ್ಕೆ ಹೇಳಿದ್ದಾರೆ.
ಓಕೆ, thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.